ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಇಲ್ಲಿ ನೋಡಿ, ಬೆಳಗ್ಗೆ ಬೆಳಗ್ಗೆನೆ ಹೆಂಗೆ ಕೆಲಸ ಮಾಡ್ತಾಯಿದ್ದೀವಿ. ಇವಾಗ ಟೈಮ್ ಎಂಟು ಎಂಟು ಕಾಲು ಅಥವಾ ಎಂಟೂವರೆ ಇರ್ಬೋದು. ಇವತ್ತು ಬೆಳ ಬೆಳಗ್ಗೆನೆ ಹಲಸಿನ ಹಣ್ಣು ಹೆಚ್ಚುತ್ತಾ ಕೂತಿದ್ದೀವಿ ಎಲ್ಲರೂ. ಇನ್ನೂ ಒಂದಿಬ್ಬರು ಎದ್ದೇ ಇಲ್ಲ, ಮಲಗಿದ್ದಾರೆ. ನಿಮ್ಗೆ ಹಲಸಿನ ಹಣ್ಣು ಬೇಕಾ? ಬೆಳಗ್ಗೆ ಬೆಳಗ್ಗೆನೆ ಹಲಸಿನ ಹಣ್ಣು ಹೆಚ್ಚುತ್ತಾ ಕೂತಿದ್ದೀವಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ಆಚೆ ಎಲ್ಲ ಹೋಗೋ ಪ್ಲ್ಯಾನ್ ಇದೆ, ಎಲ್ಲಿಗೆ ಹೋಗ್ತೀವಿ ಇನ್ನು ನಿಮ್ಮ ಜೊತೆ ಕರ್ಕೊಂಡು ಹೋಗ್ತೀವಿ. ಸ್ನೇಹಿತರೆ, ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನಮ್ಮ ಮನೆಯವ್ರು ಇರಲಿಲ್ಲ, ಬೆಂಗಳೂರಿಗೆ ಬಾಡಿಗೆ ಹೋಗಿದ್ದರು. ಇನ್ನು ಆಂಟಿ ಬೆಳಗ್ಗೆ ಬೇಗನೆ ಹೋದರು. ಆರೂವರೆಗೆ ಒಂದು ಬಸ್ ಇದೆ ಶಿವಮೊಗ್ಗಕ್ಕೆ, ಆ ಬಸ್ಸಿಗೆ ಹೋದರು ಅವ್ರ ಡ್ಯೂಟಿ ಸರಿಯಾಗಿ. ಇಲ್ಲಿ ಇನ್ನೂ ದೊಡ್ಡವನು ಜಯಂತು ಮತ್ತು ಅನ್ನಪೂರ್ಣ ಮಲಗಿದ್ರು, ನಾವೆಲ್ಲ ಎದ್ದಿದ್ವಿ. ತಿಂಡಿಗೆ ದೋಸೆ ಮಾಡೋದಂತ ಆಗಿತ್ತು, ಆದರೆ ಇಷ್ಟು ಬೇಗ ಯಾರೂ ತಿಂಡಿ ತಿನ್ನೋಕ್ಕೆ ತಯಾರಿರಲಿಲ್ಲ. ಹಾಗಾಗಿ ನಾವು ಹಲಸಿನ ಹಣ್ಣು ಎಲ್ಲ ಬಿಡಿಸಿಡೋಣ ಅಂತ ಹೇಳಿ ಬಂದ್ವಿ. ಹೀಗೆ ಮಾತಾಡ್ತಾ ಹಲಸಿನ ಹಣ್ಣೆಲ್ಲ ಬಿಡಿಸ್ತಾ ಇದ್ದೀವಿ. ಚೆನ್ನಾಗಿತ್ತು ಹಲಸಿನ ಹಣ್ಣು ಇದು. ನಾನು ಅವತ್ತೊಂದು ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಅದಷ್ಟು ಚೆನ್ನಾಗಿರಲಿಲ್ಲ, ಬಟ್ ಈ ಹಲಸಿನ ಹಣ್ಣು ಮಾತ್ರ ತುಂಬಾ ಚೆನ್ನಾಗಿತ್ತು. ಊರಿಗೆ ಹೋಗ್ತಾರೆ ಅಂತೇಳಿ ನಮ್ಮ ಮನೆಯವ್ರು ಊರಿಗೆ ಹೋಗೋದು ಅಂತೇಳಿ ಒಂದು ಸುಮಾರು ಒಂದು ನಾಲ್ಕೈದು ಕುಯ್ಕೊಂಬಂದಿದ್ರು, ಬಟ್ ಊರಿಗೆ ಹೋಗೋದು ಕ್ಯಾನ್ಸಲ್ ಆಯಿತು. ಅವು ಹಾಗೇ ಇದ್ದಾವೆ, ಇವರು ಹೋಗ್ತಾ ಹೋಯ್ತಾರ ಏನು ನೋಡ್ಬೇಕಿನ್ನುವ. ನಾವಿಲ್ಲಿ ಮಾತಾಡ್ತಾ ಕೆಲವೊಂದಿಷ್ಟು ವಿಚಾರಗಳನ್ನ ಚರ್ಚೆ ಮಾಡ್ತಾ ಹಲಸಿನ ಹಣ್ಣನ್ನ ಕೊಯ್ತಾ ಇದ್ವಿ. ಅದ್ರ ನಡುವೆ ನೋಡಿ ಮಕ್ಕಳು ಕೂಡ ಆಟ ಆಡ್ತಾ ಇದ್ದಾರೆ. ನೀವು ಮತ್ತೆ ಕೇಳ್ಬೋದು ಇವ್ರು ಯಾರು ಅಂತ. ಇವ್ರು ನಮ್ಮ ಮನೆಯವ್ರ ತಂಗಿ, ಅವರು ಅವ್ರ ಮನೆಯವರು. ಅಣ್ಣ ಆರ್ ಟಿ ಒ ಆಫೀಸಲ್ಲಿ ಕೆಲಸ ಮಾಡೋದು. ಅವರಿಗೆ ಮೂರು ಜನ ಮಕ್ಕಳು. ನೀವು ನನ್ನ ಕಂಟಿನ್ಯೂ ವೀಡಿಯೋ ನೋಡ್ತಾ ಇದ್ದರೆ ಗೊತ್ತಾಗಿರ್ ಗೊತ್ತಾಗ್ತಿರ್ ಗೊತ್ತಾಗಿರುತ್ತೆ. ಇವಾಗ ಇವಾಗ ಜಾಸ್ತಿ ಸಬ್ಸ್ಕ್ರೈಬರ್ ಆಗಿದ್ದಾರಲ್ವ, ಹಂಗಾಗಿ ಗೊತ್ತಿರಲ್ಲ ಅಂತೇಳಿ ಇದನ್ನು ಹೇಳಿದ್ದು. ನನ್ನ ಮಗಗೆ ಅಷ್ಟೊತ್ತಿಗೆ ಹಣ್ಣು ತಿನ್ನಂಗಾಗ್ಬಿಟ್ಟಿದೆ, ಬಂದು ಚುಚುರೇ ಇಡ್ಸ್ಕೊಂಡು ಹೋಗ್ತಿದ್ದಾನೆ. ತುಂಬ ಬಿಸಿಲಾದ್ಮೇಲೆ ಇದನ್ನ ತೆಗಿತಾ ಕೂರಂಗಾಗಲ್ಲ ಅಂತ ಹೇಳಿ ಬೆಳಗ್ಗೆನೇ ತೆಗಿತಾ ಕೂತ್ವಿ ಇದನ್ನ. ಇದನ್ನು ಬಿಡಿಸೋದು ತುಂಬ ಕಷ್ಟ, ತುಂಬ ಅಂಟಿತ್ತು. ಇದಾದ್ಮೇಲೆ ಎಲ್ಲಿ ಹೊರಟ್ವಿ ನೋಡಿ.
ಅವ್ರದ್ದು ಮೂರು ಆರು ಮನೆ.
ಆ ಸ್ನೇಹಿತರೆ, ರೆಡಿ ಆಗಿದ್ದೀವಿ, ಹೊರಟಿದ್ದೀವಿ, ಎಲ್ಲರೂ ರೆಡಿ ಆಗಿದ್ದೀವಿ. ನಮ್ಮ ಮನೆಯವರು ಬೆಂಗಳೂರಿಂದ ಬಂದು ಈಗ ಮಲಗಿದ್ದಾರೆ ಮಲಗಿದ್ದಾರೆ ಸ್ನಾನ ಮಾಡಿ. ಅವರೇನು ಬರಲ್ಲ ನಮ್ಮ ಜೊತೆಗೆ. ಎಲ್ಲಿ ಹೋಗ್ತಾ ಇದ್ದೀವಿ ನಮಗೂ ಇನ್ನೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ ನಾವು ಎಲ್ಲಿ ಹೊಂಟಿವಿ ಅಂತ. ಒಟ್ಟು ಹೊರಗೆ ಹೊಂಟಿವಿ. ಬರ್ರಿ ಹೋಗೋಣ.
ಬನ್ನಿ ಹೋಗೋಣ. ಇವತ್ತಿನ ವಿಡಿಯೋ ಚೆನ್ನಾಗಿರುತ್ತೆ, ನಿಮ್ಮ ಮತ್ತೆ ಸಿಗ್ತೀನಿ. ಸ್ನೇಹಿತರೆ, ಇಲ್ಲಿ ಬೋರ್ಡ್ ತೋರಿಸ್ತಾ ಇದ್ದೀನಿ ನೋಡಿ, ಪ್ರಬೋಧಿನಿ ಗುರುಕುಲ ಅಂತ ಹೇಳಿ. ಇದು ಕೊಪ್ಪದಿಂದ ಒಂದು ಹದಿನೈದು ಕಿಲೋಮೀಟ್ರಷ್ಟು ದೂರ ಇರ್ಬೋದು ಅಂದ್ಕೊಳ್ತೀನಿ. ಇವಾಗ ತೋರಿಸ್ತಾರೆ ಸ್ಟ್ಯಾಚು. ಇದು ಇಲ್ಲಿಂದ ಒಂದು ಹತ್ತು ಒಂದು ಹತ್ತು ಕಿಲೋಮೀಟ್ರು ಇಲ್ಲ, ಒಂದು ಐದಾರು ಕಿಲೋಮೀಟ್ರ್ ಇರ್ಬೋದೇನೋ. ಸಿಗ್ದಾಳು ಅಂತೇಳಿ ಅಲ್ಲೊಂದು ಲೇಔಟಿಗೆ ಆ ಥರ ಶಿವನ ಸ್ಟ್ಯಾಚು ಮಾಡಿದ್ದಾರೆ. ಅಲ್ಲಿಂದ ಮುಂದೆ ಹೊರಟ್ವಿ ನಾವು. ನಮ್ಮ ಜಯಂತನ ಗುರುಕುಲಕ್ಕೆ ಬಿಡಬೇಕು ಅಂತ ಹೇಳಿ ಹೊರಟಿದ್ದಾಗಿತ್ತು. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಸ್ನೇಹಿತರೆ ಬಂದ್ವಿ ನಾವು. ಮೊದಲಿಗೆ ಇಲ್ಲೊಂದು ಗುರುಕುಲಕ್ಕೆ ಬಂದಿದ್ದೀವಿ. ನೋಡೋಣ ಏನಾಗುತ್ತೆ ಅಂತೂ ನಾನು ಆಮೇಲೆ ತಿಳಿಸ್ತೀನಿ. ಬನ್ನಿ ಫಸ್ಟ್ ಇದು ಹೇಗಿದೆ ಅಂತ ನೋಡ್ಕೊಂಬರೋಣ. ಎಲ್ಲ ಹೋಗ್ ಪಾಪು ಗಣಪ ಇಲ್ಲಿ ಎಲ್ಲಿ ಹೋಗ್ತಿದ್ದೀರಾ? ಸ್ನೇಹಿತರೆ, ಗುರುಕುಲ ಮಾತ್ರ ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ನೀವು ಎಂಟ್ರೆನ್ಸಲ್ಲಿ ಎಷ್ಟು ಚೆನ್ನಾಗಿದೆ. ಅದು ಇದು ಮ ದ್ವಾರ, ಅದು ಆ ಕಡೆ ಈ ಕಡೆ ಆನೆ ಆಗಿರ್ಬೋದು. ಆ ಒಂದು ಇದನ್ನ ಸ್ಕೂಲ್ನ ಕಟ್ಟಿರೋ ಒಂದು ರೀತಿ ತುಂಬಾ ಚೆನ್ನಾಗಿತ್ತು. ತುಂಬ ಮರ ಗಿಡ ಸುತ್ತಮುತ್ತ ವಾತಾವರಣ ಭಾಳ ಚೆನ್ನಾಗಿತ್ತು. ನೋಡಿ ತೋರಿಸ್ತಾ ಇದ್ದೀನಿ ನಾನು. ನಮಗೆ ಮುಂಚೆ ಇಲ್ಲಿ ಗುರುಕುಲ ಇರೋದು ನಮಗೇನು ಅಷ್ಟು ಐಡಿಯಾ ಇರಲಿಲ್ಲ, ಗೊತ್ತಿರಲಿಲ್ಲ. ನಮ್ಮ ನಾದಿನಿ ನಮ್ಮ ಅಣ್ಣನಿಗೆ, ಅಂದರೆ ನಮ್ಮ ನಾದಿನಿ ಮನೆಯವ್ರಿಗೆ ಗೊತ್ತಿತ್ತಂತೆ. ಹಾಗಾಗಿ ನೋಡೋಣ ಅಂತ ಹೇಳಿ ಬಂದ್ವಿ. ಆದರೆ ಸೇರ್ಸ್ಕ ಅಲ್ಲಿಗೆ ಬಿಡ್ಲಿಕ್ಕೆ ಸೇರಿಸ್ಲಿಕ್ಕೆ ಆಗಲಿಲ್ಲ. ಅದು ಒಂದಿಷ್ಟು ನಿಯಮಗಳಿದ್ದಾವೆ. ಅವರು ಆರನೇ ಕ್ಲಾಸಿಂದ ಏನೋ ಸೇರಿಸ್ಕೊಳ್ಳೋದಂತೆ. ಇವನು ಅದೇ ಆರು ಪಾಸಾಗಿ ಏಳು ಇವಾಗ, ಅವ್ರು ಐದು ಪಾಸಾಗಿ ಆರು ಆಗ ಬರೋರ್ನಷ್ಟೇ ಸೇರಿಸ್ಕೊಳ್ಳೋದು ಅಂತ ಅಂದರು. ಹಾಗಾಗಿ ಸ್ಕೂಲಿಗೇನು ಅಲ್ಲೇನು ಸೇ ಅಡ್ಮಿಷನ್ ಮಾಡಲಿಲ್ಲ. ಹಾಗೆ ಎಲ್ಲನೂ ಒಂದು ಸರಿ ಸುತ್ತಲೂ ನೋಡಿಕೊಂಡು ಅಲ್ಲೇ ಊಟನೂ ಇತ್ತು, ಊಟನೂ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಅಲ್ಲಿ ಸುತ್ತಮುತ್ತ ಎಲ್ಲ ವಾತಾವರಣ. ಅದೇ ನೋಡ್ತಾ ಮಾತಾಡ್ತಾ ಬಂದ್ವಿ. ಇಲ್ಲಿ ನಾನು ಅಣ್ಣ ಅದೇ ಮಾತಾಡ್ತಾ ಇದ್ವಿ, ಇಲ್ಲೂ ಓದೋಕ್ಕೂ ಪುಣ್ಯ ಬೇಕು, ನಾವು ಹೋದ ವರ್ಷನೇ ಸೇರಿಸ್ಬೇಕಾಗಿತ್ತಲ್ವ, ಒಂದು ಸ್ವಲ್ಪ ವಿಚಾರಿಸಿ ತುಂಬ ಲೇಟ್ ಮಾಡ್ಕೊಂಬಿಟ್ವಿ. ನೆಕ್ಸ್ಟು ಇನ್ನೊಬ್ಬ ಸಣ್ಣನಿದ್ದಾನಲ್ವ, ಅವನಿಗಾದರೂ ಮುಂಚೆನೇ ನೋಡಿ ಸೇರಿಸ್ಬೇಕು ಅಂತ ಹೇಳಿ ಮಾತಾಡ್ತಾ ಇದ್ವಿ. ಇಲ್ಲಿ ಎದುರುಗಡೆ ಅಂದರೆ ಆ ಗುರುಕುಲದ ಎದುರುಗಡೆ ಈ ಥರ ಸಾಲು ಮರ ಇದ್ದವು, ಅದ್ರ ಕೆಳಗೆ ಎಷ್ಟು ತಂಪಿತ್ತು. ಅದೆಲ್ಲ ಹಲಸಿನ ಮರ ಅಂದ್ಕೊತೀನಿ. ಒಂದು ನಾವು ಕಾರ್ ನಿಲ್ಸಿದ ಹತ್ರ ಒಂದು ಹಲಸಿನ ಮರ ಇತ್ತು, ತುಂಬಾ ಕಾಯಿ ಬಿಟ್ಟಿತ್ತು. ನೋಡಿ ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಕಾಯಿ ಬಿಟ್ಟಿದೆ ಆ ಮರ ಅಂತ. ಚೆನ್ನಾಗಿತ್ತು ಅಲ್ಲಿ ಹಾಸ್ಟ್ಲು. ಏನು ಮಾಡೋದು. ಅದಾದ ನಂತರ ಹೊರಟ್ವಿ. ನೋಡಿರಿ ಇಲ್ಲಿ ನಮ್ಮ ಪಾಪು ಎಷ್ಟು ಎಂಜಾಯ್ ಮಾಡ್ತಾನೆ ಹೊರ ಬಂದಾಗ. ಅವನೇನೋ ಕೇಳ್ತಾ ಇದ್ದೀನಿ, ಅವನು ಇನ್ನೂ ಆ ಕಾಲಲ್ಲಿ ಗಾಯ ಆಗಿರೋದನ್ನ ಮ ಗಾಯ ಅಲ್ಲ, ಅದೇನೋ ಒಂಚೂರು ಒತ್ತಿದಂಗೆ ಆಗಿತ್ತು, ಅದನ್ನ ಮರ್ತೇ ಇಲ್ಲ ಅವನು. ಆಯಿ ಎಲ್ಲಪ್ಪ ಅಂದ ತಕ್ಷಣ ಅದನ್ನ ತೋರಿಸ್ತಾನೆ. ಅದಾದಮೇಲೆ ಹೊರಟ್ವಿ.
ಸ್ನೇಹಿತರೆ, ನಾವಿವಾಗ ಭಂಡಿಗಡಿಗೆ ಬಂದಿದ್ದೀವಿ. ಬಂಡಿಗಡಿಲಿ ಒಂದು ಮಠ ಇದೆ. ಇದಕ್ಕೆ ಶಕಟಪುರ ಅಂತಲೂ ಕರೀತಾರೆ. ಇದು ಕೊಪ್ಪದಿಂದ ಹದಿನೆಂಟು ಕಿಲೋಮೀಟ್ರ್ ಆಕತ್ತೆ. ನೀವು ಕೊಪ್ಪದಿಂದ ಶೃಂಗೇರಿಗೆ ಹೋಗೋ ಮಾರ್ಗವಾಗಿ ಹರಿಹರಪುರ ಸಿಗುತ್ತೆ. ಅಲ್ಲಿಂದ ಮತ್ತು ನೀವು ಕಮ್ಮರಡಿಗೆ ಹೋಗೋ ರೂಟಲ್ಲಿ ಈ ಮಠ ಸಿಗುತ್ತೆ. ನೀವೇನಾದರೂ ಶೃಂಗೇರಿಗೆ ಬರ್ತೀರಾ ಅಂದರೆ ಈ ಪ್ಲೇಸ್ನ ಮಿಸ್ ಮಾಡಬೇಡ್ರಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ನೋಡಿ, ನಾನು ತೋರಿಸ್ತಾ ಹೋಗ್ತೀನಿ ನೋಡಿ, ಮುಂದೆ ಹೋಗ್ತಾ ಇದ್ದಂಗೆ. ಇದು ತುಂಬ ದೊಡ್ಡದಿದೆ ಪ್ಲೇಸ್ ಮಾತ್ರ, ತುಂಬಾ ಚೆನ್ನಾಗಿದೆ. ಆದರೆ ಬಂದರೆ ನೀವು ಬೇಗನೆ ಬನ್ನಿ, ಅಂದರೆ ಒಂದು ಎರಡು ಗಂಟೆ ಒಳಗೆ ಅಥವಾ ಐದು ಗಂಟೆ ಮೇಲೆ ಸಂಜೆ, ಹಾಗಾದರೆ ದೇವ್ರ ದರ್ಶನ ಸಿಗುತ್ತೆ. ನಾವು ಹೋದಾಗ ಎರಡೂವರೆ ಹಿಂಗೇನೋ ಆಗಿತ್ತು, ದೇವಸ್ಥಾನದ ಬಾಗಿಲು ಹಾಕಿತ್ತು. ಬಟ್ ಹೊರಗೆಲ್ಲ ನೋಡೋಕ್ಕಿತ್ತು, ನಾವು ನೋಡಿದ್ವಿ. ನಾನು ನಾನು ಲಾಸ್ಟ್ ಒಂದು ಒಂದು ಟೈಮ್ ಬಂದಿದ್ದೀನಿ, ಒಳಗಡೆ ದೇವ್ರ ದರ್ಶನ ಎಲ್ಲ ಮಾಡಿದ್ದೀವಿ. ಬಟ್ ಇವರೆಲ್ಲ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದು. ಇವರಿಗೆಲ್ಲ ದೇವ್ರ ದರ್ಶನ ಸಿಗಲಿಲ್ಲ. ನೋಡಿ, ಅದ್ರ ಡೋರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ದೊಡ್ಡದು, ತುಂಬಾ ಚೆನ್ನಾಗಿತ್ತು. ನಿಮಗೂ ತೋರಿಸ್ತಾ ಹೋಗ್ತೀನಿ. ನೀವೇನಾದರೂ ಶೃಂಗೇರಿಗೆ ಬರ್ತೀವಿ ಅಂದರೆ ಈ ಕೊಪ್ಪ ಮಾರ್ಗವಾಗಿ ಬಂದರೆ ನಿಮಗೆ ಹರಿಹರಪುರ ಮತ್ತು ಮತ್ತು ಇದು ಭಂಡಿಗಡಿ ಮಠ. ಹರಿಹರಪುರದಲ್ಲೂ ಒಂದು ಮಠ ಇದೆ. ಇವೆರಡನ್ನೂ ಮಿಸ್ ಮಾಡ್ಕೋಬೇಡಿ, ನೋಡೋಕೆ ತುಂಬಾ ಚೆನ್ನಾಗಿದೆ. ಎಷ್ಟೋ ದೂರದಿಂದ ಎಲ್ಲ ಬಂದಿರ್ತೀರ. ಅದೊಂದು ಶೃಂಗೇರಿ ಒಂದು ನೋಡ್ಕೊಂಡು ಹೋಗಬೇಡಿ, ಇವನ್ನು ನೋಡ್ಕೊಂಡು ಹೋಗಿ. ನೀವು ಬಂದಿದ್ದಕ್ಕೂ ಹತ್ತತ್ರದಲ್ಲೇ ಒಂದು ಹತ್ತು ಕಿಲೋಮೀಟ್ರು ಇಪ್ಪತ್ತು ಕಿಲೋಮೀಟ್ರು ಡಿಸ್ಟೆನ್ಸಲ್ಲೇ ಇರುತ್ತಿದೆಲ್ಲ, ನೋಡ್ಕೊಂಡು ಹೋಗಿ. ಅಲ್ಲಿಂದ ಇದು ಗೋಪುರ ದಾಟಿ ಒಳಗೆ ಬಂದರೆ ಈ ರೀತಿಯಾಗಿ ಸ್ವಲ್ಪ ಗಾರ್ಡನ್ ಥರ ಕಾಣುತ್ತೆ. ಇಲ್ಲಿ ಮ ಹಣ್ಣಿನ ಮರಗಳಿದ್ದಾವೆ. ಒಂದು ಕಡೆ ಅಂಜೂರದ ಹಣ್ಣಿನ ಮರ ಇದೆ, ಇನ್ನು ಇದೇ ಥರ ಈ ಮಾವಿನ ಹಣ್ಣಿನ ಮರ ಇದೆ, ಸುಮಾರು ಈ ಥರ ಮರ ಇದ್ದಾವೆ. ಇಷ್ಟು ನಡೆದು ಮುಂದೆ ಹೋದ್ಮೇಲೆ ಅಲ್ಲಿ ಕಾಣಿಸ್ತಾ ಇರೋದೇ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಹೋದಾಗ ಗಾಳಿ ಎದ್ಬಿಟ್ಟಿತ್ತು, ಮಳೆ, ಗುಡುಗು ಗುಡುಗು ಮತ್ತು ಗಾಳಿ, ಮಿಂಚೇನಿರಲಿಲ್ಲ. ಶೃಂಗೇರಿ ಸೈಡ್ ಮಳೆ ಆಗ್ತಾಯಿತ್ತು ಅನಿಸುತ್ತೆ. ನೋಡಿ, ಇಲ್ಲಿ ಈ ಕಡೆ ಸ್ಟ್ಯಾಚು ಕೂಡ ಮಾಡಿದ್ದಾರೆ ಈ ಥರ ಶಂಕರಾಚಾರ್ಯದು. ಇಲ್ಲೂ ಕೂಡ ಮಠ ಇದೆ. ಇಲ್ಲಿ ಬದರಿ ಶಂಕರಾಚಾರ್ಯ ಸಂಸ್ಥಾನ ಅಂತ ಇಲ್ಲಿ ಇರೋದು, ಇಲ್ಲಿ ಇರೋಂಥ ಇದು ಸಂಸ್ಥಾನ. ಇಲ್ಲಿ ಶಕಟ ಮುನಿಗಳು ಅನ್ನೋರು ಮೋಕ್ಷ ಹೊಂದಿದ್ರಂತೆ ಇಲ್ಲೇ ಇದ್ದು, ಹಾಗಾಗಿ ಈ ಊರಿಗೆ ಶಕಟಪುರ ಅಂತ ಹೇಳಿ ಕಡಿ ಕರೀತಾರೆ. ಭಂಡಿಗಡಿ ಅಂತಲೂ ಕರೀತಾರೆ. ನೀವು ಮ್ಯಾಪಲ್ಲಿ ಯಾವುದಾದ್ರೂ ಹಾಕ್ಬೋದು, ಸಿಗುತ್ತೆ. ಮ್ಯಾಪಲ್ಲಿ ಸರ್ಚ್ ಮಾಡಿ ಈ ಮಠ ಸಿಗುತ್ತೆ. ನೋಡಿ, ನಾನು ಇವಾಗ ತೋರಿಸ್ತಾ ಇದ್ದೀನಿ, ಅಲ್ಲಿದೆ ಅದು ಮಠ, ಇವ್ರ ಗುರುಗಳು ಇರೋ ಅಂಥದ್ದು ಮಠ. ಇಲ್ಲಿ ಇದು ದೇವಸ್ಥಾನ.
ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಅದು ಅಲ್ಲಿರೋಂಥ ಅದಷ್ಟು ಡಿಸೈನ್ ಆಗಿರ್ಬೋದು, ತಂಪುಗೆ. ಇಲ್ಲಿ ಸ್ವಲ್ಪ ಗಾರ್ಡನ್ ಥರ ಮಾಡಿದ್ದಾರೆ ನೋಡ್ರಿ. ಇಲ್ಲಿ ಚಿಕ್ಕ ಚಿಕ್ಕ ಹೂವಿನ ಗಿಡಗಳು ಹಾಕಿದ್ದಾರೆ, ಹಾಗೆ ಕಾರಂಜಿ ಬರೋ ಥರದ್ದು ಕೂಡ ಮಾಡಿದ್ದಾರೆ. ಆಮೇಲೆ ನಾನು ಹೇಳಿದ್ನಲ್ವ ಬಾಗ್ಲು ಹಾಕಿತ್ತು ದೇವಸ್ಥಾನದ್ದು ಅಂತ. ಐದು ಗಂಟೆವರೆಗೂ ಕೂರಬೇಕಾಗಿತ್ತು, ಬಟ್ ನಾವು ಇನ್ನೂ ಅಲ್ಲಿ ಎರಡೂವರೆ ಅಷ್ಟೊತ್ತಿಗೆ ಇದ್ವಿ. ನಾವು ಇದನ್ನು ಓಪನ್ ಮಾಡೋವರೆಗೂ ಕೂರಲಿಲ್ಲ, ಸುತ್ತಲೂ ನೋಡ್ಕೊಂಡು ಹೊರಟ್ವಿ. ನೋಡ್ರಿ ಇದ್ರದ್ದು ದ್ವಾರ ಬಾಗಿಲು ಎಷ್ಟು ಚೆನ್ನಾಗಿದೆ. ಆ ದೇವಸ್ಥಾನಕ್ಕೆ ಒಳಗೆ ಹೋಗೋದು. ನಾನು ಇನ್ನೊಂದು ಸರಿ ಸಾಧ್ಯ ಆದರೆ ಇನ್ಯಾವಾಗಾದರೂ ಹೋದಾಗ ನಾನು ಒಳಗೆ ಏನಾದರೂ ಒಳಗಡೆ ಏನಾದರೂ ವೀಡಿಯೋ ಮಾಡೋಕ್ಕೆ ಅಲೋ ಇದ್ದರೆ ಒಳಗಡೆ ದೇವ್ರದ್ದು ವೀಡಿಯೋ ಮಾಡ್ತೀನಿ. ನೋಡಿ ಈ ಕಡೆ ಪಕ್ಕಕ್ಕೆ ಈ ಥರ ಗಣಪಂದೊಂದು ಸ್ಟ್ಯಾಚು ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎರಡು ಕಡೆ, ಈ ಕಡೆನೂ ಮಾಡಿದ್ದಾರೆ ಮತ್ತು ಆ ಕಡೆನೂ ಮಾಡಿದ್ದಾರೆ ಇದೇ ಥರನೇ. ಅದಾದಮೇಲೆ ದೇವಸ್ಥಾನ ಸುತ್ತಲೂ ಒಂದು ರೌಂಡ್ ಹೋಗ್ಬರೋಣ ಅಂತೇಳಿ ಹೊರಟ್ವಿ. ಸುತ್ತಲೂ ಮಲ್ಲಿಗೆ ಹೂವಿನ ಗಿಡಗಳು ಹಾಕಿದ್ರು. ಅದು ಗಾಳಿ ಬೇರೆ ಎಷ್ಟು ಬೀಸ್ತಾ ಇತ್ತು. ಆ ಮಲ್ಲಿಗೆ ಹೂವಿನ ಸ್ಮೆಲ್ಲು ತುಂಬಾ ಚೆನ್ನಾಗಿತ್ತಲ್ಲಿ. ಹಾಗೆ ಈ ಇವಾಗ ತೋರಿಸಿದ್ನಲ್ವ ನಾನು ಗಣಪ ಮತ್ತು ಆಂಜನೇಯಂದು ಆ ಥರದ್ದೊಂದು ಸ್ಟ್ಯಾ ಇದು ಕೂಡ ಮಾಡಿದ್ರಲ್ಲಿ. ನೋಡ್ಬೋದು ನಿಮಗೆ ಮರ ಸ್ಪೀಡ್ ಮಾಡಿದ್ದು ಹಿಂಗೆ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು ನೋಡಿ. ಅಲ್ಲಿ ಮರಗಳು ಕಾಣ್ತವೆ, ಎಷ್ಟು ಗಾಳಿ ಬೀಸ್ತಾ ಇತ್ತು ಅಂತೀರಾ. ನಾವು ಮಳೆಗೆ ಸಿಗಾಕೊಂಡ್ವಿ ಅಂತ ಅಂದ್ಕೊಂಡ್ವಿ, ಬಟ್ ನಾವೆಲ್ಲೂ ನಮಗೆಲ್ಲೂ ಮಳೆ ಸಿಗಲಿಲ್ಲ. ಇದಾದಮೇಲೆ ದೇವಸ್ಥಾನದ ಹಿಂಭಾಗ ಇಲ್ಲಿ ತುಂಗಾ ನದಿನೂ ಹರಿಯುತ್ತೆ. ಶೃಂಗೇರಿಲಿ ಯಾವ ಥರ ತುಂಗಾ ನದಿ ಇದೆ ಅಲ್ವಾ, ಅದೇ ಥರನೇ ಇಲ್ಲಿ ಇಲ್ಲೂ ಕೂಡ ತುಂಗಾ ನದಿ ಇದೆ. ತುಂಗಾ ನದಿ ದಡದ ಮೇಲೆ ಈ ದೇವಸ್ಥಾನ ಇರೋದು. ಇಲ್ಲಿರೋ ದೇವ್ರುಗಳು ರಾಜರಾಜೇಶ್ವರಿ ಮತ್ತು ಸಂತಾನ ಗೋಪಾಲಕೃಷ್ಣ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾ ದೇವ್ರುಗಳು ಇರೋದು. ಒಳಗಡೆನೇ ಇದ್ದಾವೆ ಮೂರು ಕೂಡ. ನೋಡೋಣ ನೆಕ್ಸ್ಟ್ ಟೈಮ್ ನಾನು ಹೋದಾಗ ಸಾಧ್ಯವಾದರೆ ವಿಡಿಯೋ ಮಾಡ್ತೀನಿ. ಆಮೇಲೆ ಹಿಂಭಾಗ ದೇವಸ್ಥಾನದ ಹಿಂಭಾಗ ನೋಡಿ ಎಷ್ಟು ಜೇನು ಕಟ್ಟಿದೆ, ಕಾಣ್ತಾ ಇರ್ಬೋದು ನಿಮಗೆ. ತುಂಬಾ ಜೇನು ಕಟ್ಟಿತ್ತು. ಸುತ್ತಲೂ ಕೂಡ ದೇವಸ್ಥಾನದ್ದು ಡಿಸೈನು ಇದು ತುಂಬಾ ಚೆನ್ನಾಗಿತ್ತು. ಅಲ್ಲಿ ಜಾಸ್ತಿ ಜನನೂ ಇರಲಿಲ್ಲ, ಒಂಥರ ಪೀಸ್ಫುಲ್ಲಾಗಿತ್ತು ವಾತಾವರಣ. ನೀವೇನಾದರೂ ಈ ಕಡೆ ಬಂದರೆ ಹೇಳಿದ್ನಲ್ವ, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಈ ಮಠನ ಈ ಪ್ಲೇಸ್ನ ಮಾತ್ರ ಮಿಸ್ ಮಾಡ್ಕೊಬೇಡಿ ಸ್ನೇಹಿತರೆ. ಹೀಗೆ ಮಾತಾಡ್ತಾ ನಾವು ಮುಂದೆ ಹೊರಟ್ವಿ. ಇದು ದೇವಸ್ಥಾನದ ಹಿಂಭಾಗ ನಾನು ತೋರಿಸ್ತಾ ಇರೋದು.
ಅಲ್ಲಿ ಒಂದು ನಾಯಿ ಬೇರೆ ಬಂದ್ಬಿಟ್ಟಿತ್ತು ನಾವು ಹೋಗಿದ್ದು ನೋಡಿ, ಅದು ಕಚ್ಚುತ್ತತೆ ಅಂತ ಈ ಮಕ್ಕಳೆಲ್ಲ ಹೆದರಿದ್ರು. ಇಲ್ಲಿ ನಿಮಗೆ ಕಾಣ್ತಾ ಇರೋದು ಸ್ನೇಹಿತರೆ, ಹೇಳಿದ್ನಲ್ವ ತುಂಗಾ ನದಿ. ನೋಡಿ ಇಲ್ಲೂ ಕೂಡ ಒಂದು ದೇವಸ್ಥಾನ ಇದೆ, ಅಲ್ಲಿ ಯಾವ ದೇವರಿದೆ ಏನೋ ನನಗೂ ಗೊತ್ತಿಲ್ಲ. ನೋಡಿ ನಾಯಿ ನನ್ನ ಹಿಂದೆನೇ ಬರ್ತಾ ಇದೆ. ಅದು ಯಾವುದು ಇಲ್ಲಿರೋ ಯಾವ ದೇವ್ರುಗಳಿದ್ದಾವೆ ಏನು ಗೊತ್ತಿಲ್ಲ. ಅಲ್ಲೆಲ್ಲ ಬಾ ಕ್ಲೋಸ್ ಆಗಿತ್ತು. ನೋಡಿಕೊಂಡು ಈ ಕಡೆ ಹೊರಗೆ ಬಂದ್ವಿ. ನನ್ನ ಮಗ ನೋಡಿ ಅಲ್ಲಿರೋ ಹೂ ಗಿಡ ಎಲ್ಲ ಕೀಳಕ್ಕೆ ಅದಕ್ಕೆ ಓಡಾಡ್ತಾ ಇದ್ದಾನೆ. ಈ ಕಡೆನೂ ಈ ಥರ ಸ್ಟ್ಯಾಚು ಮಾಡಿದ್ದಾರೆ, ಅದನ್ನ ನೋಡಿ ಹೊರಟ್ವಿ. ಒಂದು ರೌಂಡ್ ದೇವಸ್ಥಾನ ಸುತ್ತ ಹಾಕೊಂಬಂದ್ವಿ. ತುಂಬಾ ಚೆನ್ನಾಗಿದೆ ಇದು ದೇವಸ್ಥಾನ. ನಾವು ಲಾಸ್ಟ್ ಟೈಮ್ ಬಂದಾಗ ರಾ ನೈಟ್ ಆಗಿತ್ತು, ನಾವು ಬರೋದಕ್ಕೆ ಏಳು ಗಂಟೆ ಏನಾಗಿತ್ತು, ಕತ್ಲಾಗಿತ್ತು. ಇಲ್ಲಿ ಪ್ರಸಾದ ಕೂಡ ಇರುತ್ತೆ, ಮಧ್ಯಾಹ್ನನೂ ಇರುತ್ತೆ, ಹಾಗೆ ಸಂಜೆನೂ ಇಲ್ಲಿ ಪ್ರಸಾದ ಕೂಡ ಸಿಗುತ್ತೆ. ನೋಡಿ ಇಲ್ಲಿ ನಮ್ಮ ಪಾಪದ ಆಟನ ಆಟ ಆಡ್ತಾ ಇದ್ದಾನೆ. ಅಲ್ಲಿ ಈ ಕಡೆ ಈ ಥರ ಎಲ್ಲ ಪಾರ್ಕ್ ಎಲ್ಲ ಮಾಡಿದಾರಲ್ವ, ಅಲ್ಲಿ ನೀರು ಬಿಡಲಿಕ್ಕೆ ಇದನ್ನೆಲ್ಲ ಇಟ್ಟಿದ್ದಾರೆ, ಹಸಿ ಆಯಿತು ಸ್ಪ್ರಿಂಕ್ಲರ್ ಆ ಥರದ್ದೆಲ್ಲ, ಅದನ್ನೆಲ್ಲ ಮುಟ್ಟಕ್ಕೆ ಹೋಗೋದು ನನ್ನ ಮಗ ನೋಡಿ. ಅದಾದ್ಮೇಲೆ ನೋಡಿ ಇಲ್ಲಿ ಅಂಜೂರದ ಹಣ್ಣಿನ ಮರ, ಅಂಜೂರಕ್ಕಾಯಿ ಎಷ್ಟು ಬಿಟ್ಟಿದ್ದಾವೆ ಅಂತೀರ, ಅಷ್ಟು ವಿಡಿಯೋದಲ್ಲಿ ಸರಿ ಬಂದಿಲ್ಲ. ಸಿಕ್ಕಾಪಟ್ಟೆ ಕೆಳಗೆ ಬಿಡೋದದು ಅಂಜೂರ, ಎಷ್ಟೊಂದು ಬಿಟ್ಟಿದ್ದಾವೆ. ಅದಿನ್ನು ಕಾಯಿ, ಹಣ್ಣು ಆಗೋದು ಲೇಟು ಅನಿಸ್ತತೆ. ಅಲ್ಲಿ ಇದ್ದಿದ್ದೆಲ್ಲ ಕಾಯಿ. ಹ್ಞೂ ಜಿಜ್ಜಿ ಗುಡಿ ಬಂದೀವಿ.
ಹ್ಞೂ ಬರ್ರಿ ಎಲ್ಲ. ಹ್ಞೂ ಬೇಗ ಫೋಟೋ ಹೊಡಿತಾರೆ.
ಜಿಜ್ಜಿನೇ ನೋಡಲಿಲ್ಲ ಬಂಗಾರಿ ನಾವು.
ದೃಶ್ಯ ದೃಶ್ಯ ಅಂತ ಏನದು?
ಮೇಲೆ ಇಲ್ಲಿ ಹೊಡಿತೈತೆ.
ಹೌದಾ?
ದೊಡ್ಡಪ್ಪ
ಏನದು? ಏನು ಮನೆ ಅದು? ತೋರ್ಸು, ಎಲ್ಲಿದೆ ಮೇಲೆ?
ಜು ಜು
ತೋರ್ಸು
ಏನ್ ತೋರ್ಸು ಮಗನೇ,
ಗುಜ್ಜು ಅಲ್ಲಿ ಅಲ್ಲಿ
ತೋರ್ಸು ಮೇಲೆ ಮೇಲೆ ತೋರ್ಸು.
ಎಲ್ಲೈತ್ ತೋರ್ಸು.
ಇಲ್ಲಿ ಜಜ್ಜಿ ಅಲ್ಲಪ್ಪ
ಓಹೋ, ಕೈ ಕೈ ಮುಗಿ
ಅಲ್ಲಿ ಕೈ ಮುಗಿಯಪ್ಪ ಶರಣಪ್ಪ ಸ್ವಾಮಿ.
ಕೈ ಮುಗಿ, ಕೈ ಮುಗಿರಿ ಸ್ವಾಮಿ ಮಾಡಿ.
ಮಾಡಿದ್ದವನು.
ಹ್ಞೂ ಬರ್ರೇ, ಕೈ ಬಿಡೋಜ ಅಂತವಲ್ಲ.
ಅವತ್ತು ಫೋಟೋ ತಕೊಂಬರ್ಬೋದು ಹೋಗಿ ಹತ್ರಕ್ಕೆ ಫೋಟೋ.
ಹ್ಞೂ ಹ್ಞೂ.
ಕೇಳಿಸ್ಕೊಂಡ್ರಲ್ವ, ನನ್ನ ಮಗ ಮಾತಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಇದು ಗೋಪುರದ ಆಚೆ ಅಕ್ಕಪಕ್ಕ ಇಟ್ಟಿದ್ದಾರೆ. ಒಂದು ಕಡೆ ಗಣಪತಿ ನೋಡಿ, ಎಷ್ಟು ದೊಡ್ಡದಾದ ಸ್ಟ್ಯಾಚು ಇದು. ಆದರೆ ಎದುರುಗಡೆ ಈ ಥರ ಚಿಕ್ಕ ಚಿಕ್ಕದ ಹೂವಿನ ಗಿಡಗಳು ಇಟ್ಟಿದ್ದಾರೆ. ಅದರ ಸ ಹೂ ಕೂಡ ಬಿಟ್ಟಿತ್ತು ಸಣ್ಣ ಸಣ್ಣ ಗಿಡದಲ್ಲಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಕಡೆ ಗಣಪತಿ, ಇನ್ನೊಂದು ಕಡೆ ಇದು ಸುಬ್ರಹ್ಮಣ್ಯ ಸ್ವಾಮಿ ಇರ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ. ಈ ಕಡೆ ಇದ್ರ ಸ್ಟ್ಯಾಚು ಇತ್ತು, ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲಿ ನಾನು ಅಲ್ಲಿ ತಗೊಂಡಂಥ ಒಂದೆರಡು ಫೋಟೋ ಕೂಡ ಅಟ್ಯಾಚ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನೆಕ್ಸ್ಟ್ ವಿಡಿಯೋನು ತುಂಬಾ ಚೆನ್ನಾಗಿದೆ, ಕಾಯ್ತಾ ಇರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.